ಪ್ರತಿ ಸುತ್ತಿನಲ್ಲೂ ಆಸ್ಕರ್ ಫೆರ್ನಾಂಡಿಸ್ ಮತ್ತು IM Jayaram Shetty ಅವರ ಮಧ್ಯೆ ಕತ್ತು ಕತ್ತಿನ ಸ್ಪರ್ಧೆ ಇತ್ತು. ಘಟಾನುಘಟಿಗಳು ಹೇಳ್ತಾರೆ. ಅವರೆಲ್ಲ ಹೇಳುವುದು ಅಂತ ಹೇಳಿದರೆ, ಇದು ಮರು ಎಣಿಕೆ ಮಾಡಬೇಕು, ಮರು ಎಣಿಕೆ ಮಾಡಿದರೆ ನಮಗೆ ಗೆಲ್ಲಬಹುದು, ನೆಕ್ಸ್ಟ್ ನಾವು ಮರು ಎಣಿಕೆ ಏನು ಮಾಡ್ತಾ ಇದ್ದೇವೆ ಅದರ ಖರ್ಚನ್ನು ನೀವೇ ಭರಿಸಬೇಕು ಅಂತ BJP ಹತ್ರ ಹೇಳಿದರು. ಪುನಃ ಇಡೀ ರಾತ್ರಿ ರೀಕೌಂಟಿಂಗ್ ಆಯಿತು. ಸೋತು ನಿದ್ದೆ ಇಲ್ಲದೆ ಮುಖ ಬಾಡಿಕೊಂಡು ಹೊರಗೆ ಬೈತಾ ಹೋಗುವಂಥ ಸನ್ನಿವೇಶವನ್ನು ನಾವು ಆಗ ನೋಡಿದ್ದೆವು. ಆಸ್ಕರ್ ಫೆರ್ನಾಂಡಿಸ್ ಅವರು ಸೋತರು. ಅದು ಆಸ್ಕರ್ ಫೆರ್ನಾಂಡಿಸ್ ಅವರ ಕೊನೆಯ ಸ್ಪರ್ಧೆಯಾಗಿತ್ತು.
ಚುನಾವಣೆ ಅಂತಾಗ ರಾಜಕಾರಣಿಗಳು ಅವರ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದೊಂದು ಕಡೆ. ಆದರೆ ಪತ್ರಕರ್ತರು ಅವರ ಅನುಭವ ಮತ್ತೊಂದು ಕಡೆ ಇರ್ತದೆ. ಹೀಗೆ ಹಲವು ಸನ್ನಿವೇಶಗಳನ್ನು ಕಂಡಿರ್ತಾರೆ. ಹೀಗೆ 30 ವರ್ಷಗಳ ಪತ್ರಿಕಾ ಅನುಭವವನ್ನು ಹೊಂದಿರುವ ವಿಜಯ ಕರ್ನಾಟಕ ಪತ್ರಿಕೆ ಹಿರಿಯ ಪತ್ರಕರ್ತ ಅವರು ಅರಿಫ್ ಅಡಿಬದ್ರೆ ನಮ್ಮ ಜೊತೆಯಲ್ಲಿದ್ದಾರೆ. ಸೊ ಅವರು ಕಂಡ ಹಿಂದಿನ ಒಂದು ಸನ್ನಿವೇಶದ ಬಗ್ಗೆ ಅವರ ಜೊತೆ ಮಾತುಕತೆ ನಡೆಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಸರ್, ನಿಮ್ಮ ಅನುಭವದ ಹಿನ್ನೆಲೆಯಲ್ಲಿ ಯಾವ ಸನ್ನಿವೇಶವನ್ನು ನೀವು ಎದುರುಗಡೆ ಇಡಲಿಕ್ಕೆ ಬಯಸ್ತೀರಿ ಅಂತ?
ನಾನು ವೃತ್ತಿಗೆ ಬಂದದ್ದು 1996ರಲ್ಲಿ. ಆಗ ನನಗೆ ಮೊದಲನೇದು ಅವಕಾಶ ಸಿಕ್ಕಿದೆ ಲೋಕಸಭಾ ಚುನಾವಣೆ 1996. ನಾನು ಉಡುಪಿ ಜಿಲ್ಲಾ <clears throat> ವರದಿಗಾರನಾಗಿದ್ದೆ. ಏನಾಗಿದೆ ಅಂತ ಹೇಳಿದರೆ, ಆಗ ಘಟನೆ ಆ ಟೈಮಲ್ಲಿ ಈಗಿನ ಹಾಗೆ ಎಲೆಕ್ಟ್ರಾನಿಕ್ ಮತಯಂತ್ರ EVMಗಳು ಇರಲಿಲ್ಲ. ಆಗ ಜನರು ಹೋಗಿ ಬ್ಯಾಲೆಟ್ ಪೇಪರಲ್ಲಿ ತಮ್ಮ ಯಾರು ಅಭ್ಯರ್ಥಿ ಇದ್ದಾರೆ ಅವರ ಚಿಹ್ನೆಗೆ ಮುದ್ರೆಯನ್ನು ಒತ್ತಿ ಬಾಕ್ಸಲ್ಲಿ ಹಾಕುವಂಥ ಪರಿಸ್ಥಿತಿ. ಆಮೇಲೆ ಮತ ಎಣಿಕೆ ಕೂಡ ಬೆಳಿಗ್ಗೆ 8 ಗಂಟೆಗೆ ಸ್ಟ್ರಾಂಗ್ ರೂಮಿಂದ ಬಾಕ್ಸ್ ಓಪನ್ ಮಾಡೋದು, ಆಮೇಲೆ ಆ ಬಾಕ್ಸನ್ನು ತೆರೆಯೋದು, ಎಲ್ಲ ಮತಗಳನ್ನು ಮಿಕ್ಸ್ ಮಾಡೋದು, ಮಿಶ್ರಣ ಮಾಡಿ ಆಮೇಲೆ ಅದರಿಂದ ಬಂಡಲ್ ಮಾಡೋದು, ಆಮೇಲೆ ಕೌಂಟಿಂಗ್ ಮಾಡೋದು, ಹೀಗೆ ನಡೀತಾ ಇತ್ತು. 96ರ ಎಲೆಕ್ಷನ್ ಹೇಗೆ ಆಯ್ತಾ ಅಂತ ಹೇಳಿದರೆ, ಆಗ ಉಡುಪಿಯಲ್ಲಿ ನಾನು ರಿಪೋರ್ಟಿಂಗ್ ಮಾಡ್ತಾ ಇದ್ದಾಗ ಕಾಂಗ್ರೆಸ್ನ ಹಳೆ ಹುಲಿ ಆಸ್ಕರ್ ಫೆರ್ನಾಂಡಿಸ್ ಇದ್ದರು. ಆಗಲೇ ಅವರು 4 ಬಾರಿ ಏನೋ ಗೆದ್ದಿದ್ದರು. ಮತ್ತು ಅವರ ಮುಂದೆ 1996ರಲ್ಲಿ ಸ್ಪರ್ಧಿಸಿದವರು IM Jayaram Shetty BJPಯಿಂದ. ಅವರು ಬೈಂದೂರಿನಲ್ಲಿ ಶಾಸಕರಾಗಿದ್ದವರು, ನೇರವಾಗಿ ಲೋಕಸಭೆಗೆ ಸ್ಪರ್ಧಿಸಿದರು. ಇಬ್ಬರ ಮಧ್ಯೆ ತುಂಬ ಜೋರಾದ ಪೈಪೋಟಿ ಸ್ಪರ್ಧೆ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಆಸ್ಕರ್ ಅವರನ್ನು ಸೋಲಿಸಿಯೇ ಸೋಲಿಸ್ತೇವೆ ಎಂಬುದು BJPಯ ಲೆಕ್ಕಾಚಾರ ಆಗಿತ್ತು. ಡಾಕ್ಟರ್ VS ಆಚಾರ್ಯ ಅವರಿದ್ದರು. ಅವರೇ ಇವರನ್ನು ಕರ್ಕೊಂಡು ಬಂದು ಅಭ್ಯರ್ಥಿಯನ್ನಾಗಿ ಮಾಡಿಕೊಂಡದ್ದು. ಕೌಂಟಿಂಗ್ ಆರಂಭ ಆಯಿತು. ಮೊದಲಿನ ಈಗಿನ ಹಾಗಲ್ಲ, ಮೊದಲು ಪ್ರತಿ ಸುತ್ತಲ್ಲಿ ಮೈಕದಲ್ಲಿ ಹೊರಗೆ ಹೇಳುವಂಥದ್ದಿತ್ತು, ಪ್ರಥಮ ಸುತ್ತು, 2 ಸುತ್ತು, 3ನೇ ಸುತ್ತು ಅಂತ. ಪ್ರತಿ ಸುತ್ತಿನಲ್ಲೂ ಆಸ್ಕರ್ ಫೆರ್ನಾಂಡಿಸ್ ಮತ್ತು IM Jayaram Shetty ಅವರ ಮಧ್ಯೆ ಕತ್ತು ಕತ್ತಿನ ಸ್ಪರ್ಧೆ ಇತ್ತು. ತುಂಬ ಪೈಪೋಟಿ ನಡೀತಾ ಇತ್ತು. ಅವರಿಗೆ 500 ಓಟು, ಇವರಿಗೆ 300 ಓಟು, ಹಾಗೆ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗ್ತಾಯಿತ್ತು. ಇದು ಕೌಂಟಿಂಗ್ ನಡೀತಾ ಇದ್ದದ್ದು ಉಡುಪಿಯ ಪೂರ್ಣಪ್ರಜ್ಞಾ ಕಾಲೇಜಿನ ಒಳಗೆ ಗೇಟ್ನ ಹೊರಗೆ ಜನಗಳು ಕಾಯ್ತಾ ಇದ್ದರು. ಇದನ್ನು ಜನರಂತ ಹೇಳಿದರೆ ಎರಡೂ ಪಕ್ಷದವರು, ಕಾಂಗ್ರೆಸ್ನವರಿದ್ದರು, BJPಯವರಿದ್ದರು. ಕುತೂಹಲ ಅವರಿಗೆ, ರೋಮಾಂಚನ, ಯಾರು ಗೆಲ್ತಾರೆ ಯಾರು ಗೆಲ್ತಾರೆ ಅಂತ ಹೇಳಿ. ಕೊನೆಗೂ ಸಂಜೆ ಆಗುವಾಗ ಸಂಜೆ 7-8 ಗಂಟೆ ಟೈಮಲ್ಲಿ ಫಲಿತಾಂಶ ಪ್ರಕಟ ಆಯಿತು.
ಫಲಿತಾಂಶ ಪ್ರಕಟ ಆಗುವುದು 4 ಗಂಟೆ 5 ಗಂಟೆ ಅಷ್ಟಿಗೆ ಮುಗೀತದೆ. ಬಟ್ ಇದು 8 ಗಂಟೆಯವರೆಗೂ ಹೋಯಿತು ಅನ್ನುವಂಥದ್ದು.
ಹೌದು, ಆಗ 4 ಗಂಟೆಗೂ ಆದರೂ ಕೂಡ ಫಲಿತಾಂಶ ಪ್ರಕಟ ಆಗುವಾಗ ಸಾಧಾರಣ 6, 7, 8 ಗಂಟೆ ಏನೋ ಆಗಿದೆ ಅಧಿಕೃತವಾಗಿ ಪ್ರಕಟ ಆಡುವಾಗ. ಅದರಲ್ಲಿ ಆಸ್ಕರ್ ಫೆರ್ನಾಂಡಿಸ್ ಅವರು 3000 ಮತಗಳ ಅಂತರದಿಂದ ಗೆದ್ದಿದ್ರು. ಆದರೆ 3000 ಗೆದ್ದು ಅಂದರೆ ತುಂಬ ಹೆಚ್ಚು ವ್ಯತ್ಯಾಸ ಅಲ್ಲಲ್ಲ. ಆಗ BJPಯಿಂದ ಒಂದು ಕಡೆಯಿಂದ ಡಾಕ್ಟರ್ BS ಆಚಾರ್ಯ ಇದ್ದರು, ಅವರೊಟ್ಟಿಗೆ ಗುಜ್ಜಾಡಿ ಪ್ರಭಾಕರ್ ನಾಯಕ್ ಅಂತ ಇದ್ದರು, ಮತ್ತು ಇತ್ತೀಚೆಗೆ ನಿಧನರಾದ ಸೋಮಶೇಖರ್ ಭಟ್ ಅವರು, ಘಟಾನುಘಟಿಗಳಿದ್ದರು. ಅವರೆಲ್ಲ ಹೇಳುವುದು ಅಂತ ಹೇಳಿದರೆ ಇದು ಮರು ಎಣಿಕೆ ಮಾಡಬೇಕು, ಮರು ಎಣಿಕೆ ಮಾಡಿದರೆ ನಮಗೆ ಗೆಲ್ಲಬಹುದು ಅಂತ ಹೇಳಿ ಈಗ ಏನು ಘೋಷಣೆ ಮಾಡಿದ್ದಾರೆ ಅದನ್ನು ತಡೆ ಹಿಡಿಬೇಕು ಅಂತ. ಆಗ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ ವಿಭಜನೆ ಆಗಿರಲಿಲ್ಲ. ಜಿಲ್ಲಾಧಿಕಾರಿಯಾಗಿ ಭರತ್ಲಾಲ್ ಮೀನಾ ಅವರಿದ್ದರು. ಅವರು ಅಲ್ಲಿಗೆ ಬಂದರು, ಅವರನ್ನು ಕರೆಸಲಾಗಿತ್ತು. ಅವರು ತುಂಬ ಲೆಕ್ಕಾಚಾರ ಮಾಡಿ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ ಕೊನೆಗೆ ಒಂದು ಕಂಡೀಷನ್ ಹಾಕಿದರು. ನೆಕ್ಸ್ಟ್ ನಾವು ಮರು ಎಣಿಕೆ ಏನು ಮಾಡ್ತಾ ಇದ್ದೇವೆ ಅದರ ಖರ್ಚನ್ನು ನೀವೇ ಭರಿಸಬೇಕು ಅಂತ BJP ಹತ್ರ ಹೇಳಿದರು. ಹಾಗೆ ಅವರು ಹಾಗೆ ಆ ಷರತ್ತಿಗೆ ಒಪ್ಪಿದ ನಂತರ ಮರು ಎಣಿಕೆ ರಾತ್ರಿಗೆ ಸಾಧಾರಣ ಒಂದು 10 ಗಂಟೆಗೇನೋ ಆರಂಭ ಮಾಡಿದರು. ಪುನಃ ಇಡೀ ರಾತ್ರಿ ರೀಕೌಂಟಿಂಗ್ ಆಯಿತು. ರೀಕೌಂಟಿಂಗ್ ಇಡೀ ರಾತ್ರಿ ಆಗಿ ಬೆಳಿಗ್ಗೆ ಸಾಧಾರಣ 7-8 ಗಂಟೆ ಟೈಮಿಗೆ, ಆ 7 ಗಂಟೆಗೆ ಮತ ಎಣಿಕೆ ಮುಗಿಯಿತು. ಹಿಂದಿನ ದಿನವೇ ಬೇಗ ಬಂದ ಅಧಿಕಾರಿಗಳೆಲ್ಲ ಸುಸ್ತಾಗಿ ಹೋಗಿದ್ರು. ಸೋತು ನಿದ್ದೆ ಇಲ್ಲದೆ ಮುಖ ಬಾಡಿಕೊಂಡು ಹೊರಗೆ ಬೈತಾ ಹೋಗುವಂಥ ಸನ್ನಿವೇಶವನ್ನು ನಾವು ಆಗ ನೋಡಿದ್ದೆವು. ಮತ್ತೆ 8 ಗಂಟೆ ಟೈಮಿಗೆ 8-9 ಗಂಟೆಗೇನೋ ಘೋಷಣೆ ಮಾಡಿದರು. ಈ ಮತಗಳ ಸಂಖ್ಯೆ ಈಗ ಸ್ವಲ್ಪ ಇನ್ನೂ ಹೆಚ್ಚಾಗಿತ್ತು. ಆಸ್ಕರ್ ಫೆರ್ನಾಂಡಿಸೇ ಗೆದ್ದರು ಅಂತ ಘೋಷಣೆ ಆಯಿತು. BJPಯವರು ಅಲ್ಲಿಂದ ಜಾಗ ಖಾಲಿ ಮಾಡಿದರು. ಅದಾಗಿ ಕೂಡ ಅಧಿಕೃತವಾಗಿ ಅವರ ಚುನಾವಣೆಯ ಪ್ರಕ್ರಿಯೆ, ಈ ಮತ ಎಣಿಕೆ ಪ್ರಕ್ರಿಯೆ ಮುಗಿಸಿ ಮತ ಎಣಿಕೆಯ ಅಂತಿಮ ಫಲಿತಾಂಶ ಪ್ರಕಟ ಮಾಡಿದ್ದು 3 ಗಂಟೆ ಆಗಿದೆ. ಬೆಳಿಗ್ಗೆ ಮತ ಎಣಿಕೆ ಮುಗಿದ್ರೂ ಕೂಡ ಮಧ್ಯಾಹ್ನದ ನಂತರ 3-3:30 ಗಂಟೆಗೆ ಅಧಿಕೃತವಾಗಿ ಘೋಷಣೆ ಮಾಡಿದರು. ಆಗ ಆಸ್ಕರ್ ಫೆರ್ನಾಂಡಿಸ್ ಅವರು ಹೊರಗೆ ಬಂದು ಜನರಿಗೆ, ಅವರ ಹೆಂಡತಿ ಬ್ಲಾಸಮ್ ಒಟ್ಟಿಗೆ ಇದ್ದರು, ಅವರು ಇವರಿಗೊಂದು ಸಿಹಿ ಮುತ್ತನ್ನು ಕೊಟ್ಟರು ಅಲ್ಲಿ. ಮತ್ತು ಲಡ್ಡು ವಿತರಣೆ ಮಾಡಿ ಮಾರ್ಕೆಟ್ ರೋಡಾಗಿ ಪೂರ್ಣಪ್ರಜ್ಞಾ ಕಾಲೇಜಿಂದಾಗಿ ಎದುರಾಗಿ ಮೈನ್ ರೋಡ್ KM ರೋಡಿಗೆ ಬಂದದ್ದು ನಾನು ಆ ದಿನ ಕಂಡದ್ದು. ಅದು ಆಸ್ಕರ್ ಫೆರ್ನಾಂಡಿಸ್ ಅವರು ಗೆದ್ದದ್ದು. ಅದರ ನಂತರ 1998ರಲ್ಲಿ ಮತ್ತೆ IM Jayaram Shetty ಅವರು ಸ್ಪರ್ಧಿಸಿ ಆಸ್ಕರ್ ಫೆರ್ನಾಂಡಿಸ್ ಅವರು ಸೋತರು. ಅದು ಆಸ್ಕರ್ ಫೆರ್ನಾಂಡಿಸ್ ಅವರ ಕೊನೆಯ ಸ್ಪರ್ಧೆಯಾಗಿತ್ತು. ಆನಂತರ ಅವರು ಮತ್ತೆ ಸ್ಪರ್ಧೆ ಮಾಡಲಿಲ್ಲ. ಅವರು ರಾಜ್ಯಸಭೆಗೆ ಇಲ್ಲಿ ಕೂಡ ಕಂಟಿನ್ಯೂ ರಾಜ್ಯಸಭೆಯ ಸದಸ್ಯರಾದರು. ಆಸ್ಕರ್ ಫೆರ್ನಾಂಡಿಸ್ ಅವರು ಮತ್ತೆ ಕೇಂದ್ರ ಸಚಿವರು ಕೂಡ ಆದರು. ಈಗ ಸಾಧಾರಣ 96 ಅಂತ ಹೇಳಿದರೆ 28 ವರ್ಷ ಕಳೆಯಿತು. ಈಗ ಆಸ್ಕರ್ ಫೆರ್ನಾಂಡಿಸ್ ಅವರು ಕೂಡ ಇಲ್ಲ, IM Jayaram Shetty ಅವರು ಕೂಡ ಇಲ್ಲ. ಈಗ ಮತಪೆಟ್ಟಿಗೆಯಲ್ಲಿ ಮತ ಎಣಿಕೆ ಮಾಡುವ ಪರಿಸ್ಥಿತಿ ಕೂಡ ಇಲ್ಲ. ಈಗ EVM ಬಂದಿದೆ. ಮತ ಎಣಿಕೆ ಒಂದೆರಡು ಗಂಟೆಯೊಳಗೆ ಪೂರ್ಣ ಪ್ರಕ್ರಿಯೆ ಮುಗಿದು ಚುನಾವಣೆ ಘೋಷಣೆ ಕೂಡ ಆಗಿಬಿಡ್ತದೆ.
ನೀವು ಈಗ ಒಂದು ಮಾತು ಹೇಳಿದ್ರಿ, ಸುಮಾರು 24 ಗಂಟೆಗಳ ಮತ ಎಣಿಕೆ ಪ್ರಕ್ರಿಯೆ ನಡೀತು, ಅದರಲ್ಲಿ ರಾತ್ರಿ ನಿದ್ದೆ ಕೂಡ ಇರಲಿಲ್ಲ, ಅಧಿಕಾರಿಗಳು ಕಣ್ಣು ಉಜ್ಜಿಕೊಂಡು ಬಂದರು ಅಂತ. ಸೊ ಅಂಥ ಒಂದು ಅಧಿಕಾರಿಗಳ ಬಗ್ಗೆ ಹೇಳಿದ್ರಿ, ಬಟ್ ಅಲ್ಲಿದ್ದ ಪತ್ರಕರ್ತರ ಪರಿಸ್ಥಿತಿ ಏನು? ಅದು ಹಾಗೆ ಇತ್ತಾ ಅಥವಾ 24 ಗಂಟೆ ಅಲ್ಲಿ ಒಳಗೆ ಇದ್ದರಾ ಹೇಗೆ ಅದು?
ಪತ್ರಕರ್ತರ ಪರಿಸ್ಥಿತಿ ಕೂಡ ತುಂಬ ಅಧೋಗತಿಯಲ್ಲಿತ್ತು. ಯಾಕೆಂತ ಹೇಳಿದರೆ ಪತ್ರಕರ್ತ ಕೂಡ ಅಲ್ಲೇ ಇರಬೇಕು. ಈಗಿನ ಹಾಗೆಲ್ಲ, ಈಗ ದೂರ ನಿಲ್ಲಬೇಕು, ನೋಡೋದು ಇಂಥದ್ದು ಬೇರೆ ಬೇರೆ ಕಂಡೀಷನ್ಸ್ ಇಲ್ಲ. ಆಗ ಅಷ್ಟು ಕಂಡೀಷನ್ ಏನಿಲ್ಲ, ಒಂದು ಕಾರ್ಡ್ ಇದ್ದರೆ ಸಾಕು, ಒಳಗೆ ಬಿಡ್ತಾಯಿದ್ರು. ತುಂಬ ಕಷ್ಟ ಇತ್ತು. ಈಗಿನ ಹಾಗೆ ಮೊಬೈಲ್ ಕೂಡ ಬಳಕೆ ಮಾಡಿ ಇಲ್ಲ, ಮೊಬೈಲೇ ಇಲ್ಲಲ್ಲ ಆಗ, ಮೊಬೈಲೇ ಇದ್ದಿಲ್ಲ. ಏನಿದ್ರು ಕೂಡ ನಾವು ಹೊರಗೆ ಬಂದು ಆಫೀಸಿಗೆ ಬೂತ್ ಹುಡುಕಿಕೊಂಡು ಹೋಗಿ ಬೂತ್ನಿಂದ ಫೋನ್ ಮಾಡಿ ಹೇಳಬೇಕು, ಹೀಗೆ ಹೀಗೆ ರಿಸಲ್ಟ್ ಆಗಿದೆ ಅಂತ. ಹಾಗೆ ಎಲ್ಲರ ಪತ್ರಕರ್ತರು ನಮ್ಮ ಮಿತ್ರರೆಲ್ಲ ಆಗ ನಾವು ಕೂಡ ಅಧಿಕಾರಿಗಳ ಒಟ್ಟಿಗೆ 24 ಗಂಟೆಗಳ ಕೂಡ ಒಳಗೆ ಇದ್ದ ಅನುಭವ ಅದು, ಒಂದು ವಿಶೇಷ ಅನುಭವ ಅದು.
ಓಕೆ, ನಿಮ್ಮ ಚುನಾವಣೆಯ ರೋಚಕ ಅನುಭವ ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ ಆರಿಫ್ರವರೇ, ಧನ್ಯವಾದ ನಿಮಗೆ.
Thank you.
ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.